ಸಂತಿಗೆ ಹೋದಾಗ ಕಾಯಿಪಲ್ಯ ಎಲ್ಲ ತಗೊಂಡು ಕೇಸಿಂದ ಕೊನೆಗೆ ಒಂದು ಸೇಬು ಹಣ್ಣು ತಗೋಬೇಕಂತ ತಿಳ್ಕೊಂಡು ಆ ತಾಯಿ ಹೋಗ್ತಾಳೆ. ತಾಯಿ ಹೋದಾಗ ಮಗ ಅಲ್ಲಿ ತಾಯಿ ಆ ವ್ಯಾಪಾರಿಗೆ ಕೇಳ್ತಾಳೆ, ಹೆಂಗ್ ಡಜನ್ ಇವು ಸೇಬು ಹಣ್ಣು ಅಂತಂದು. ಅವಾಗ ಆ ವ್ಯಾಪಾರಿ ಹೇಳ್ತಾನಂತ, ಇವು ಒಂದು ಡಜನ್ ಸೇಬು ಹಣ್ಣು ಎಷ್ಟಂತಂದ್ರೆ 500 ರೂಪಾಯಿಗೆ ಒಂದು ಡಜನ್ ಅಂದಾಗ. 500 ರೂಪಾಯಿಗೆ ಒಂದು ಡಜನ್ ಅಂದ. ಅವಾಗ ಅವ ತಾಯಿ ಹೇಳ್ತಾಳಂತ, ನಮ್ಮೂರ ಕಡೆ ಜಮಖಂಡಿ ಕಡೆ ಹೋದ್ರ ಬರೀ ಎಷ್ಟು ರೂಪಾಯಿ, ಬರೀ 300 ರೂಪಾಯಿಗೆ ಒಂದು ಡಜನ್ ಸಿಗ್ತದ, ನೀ ಏನು ಇಲ್ಲಿ 500 ರೂಪಾಯಿ ಡಜನ್ ಮಾರಾಕತ್ತಿಲ್ಲ, ನಿನ್ನ ಸೇಬು ಹಣ್ಣು ಬ್ಯಾಡ ತಗೋ ಅಂತ ತಿಳ್ಕೊಂಡು ಆ ತಾಯಿ ಮನೆಗೆ ಹೋಗ್ತಾಳ. ಮನೆಗೆ ಹೋದಾಗ ಏನಾಗಿರ್ತೈತಿ ಅಂದ್ರೆ ಅವ್ರ ಮಗ ಏನು ಜೊತೆಗೆ ಹೋಗಿರ್ತಾನಲ್ಲ, ಆ ಮಗ ಏನು ಮಾಡಿರ್ತಾನಂತಂದ್ರೆ ಆ ತಾಯಿ ಜೊತೆ ಹೋದಾಗ ಒಂದೆರಡು ಸೇಬು ಹಣ್ಣು ತುಡುಗು ಮಾಡ್ಕೊಂಡು ಬಂದ್ಬಿಟ್ಟಿರ್ತಾನೆ. ತುಡುಗು ಮಾಡ್ಕೊಂಡು ಬಂದ್ಬಿಟ್ಟಿರ್ತಾನೆ. ತುಡುಗು ಮಾಡ್ಕೊಂಡು ಆ ತಾಯಿಗೆ ತೋರಿಸ್ತಾನ, ಯವ್ವ ನೀನು ಸೇಬು ಹಣ್ಣು ತಗೊಳ್ಳಲ್ಲತ್ತ ನನಗೆ ಗೊತ್ತಿತ್ತ, ಅದಕ್ಕೆ ನಾ ಏನು ಮಾಡೀನಿ ಅಂತಂದ್ರೆ ನಿನಗೆ ಆ ವ್ಯಾಪಾರಿಗೆ ಗೊತ್ತಾಗ್ಲಾರ್ದಂಗೆ ಎರಡು ಸೇಬು ಹಣ್ಣು ತುಡುಗು ಮಾಡ್ಕೊಂಬಂದಿನಿ ನೋಡಿ ತಗೋ ಅಂತ ತಿಳ್ಕೊಂಡು ಆ ಮಗ ತಾಯಿಗೆ ಕೊಟ್ಟಾಗ ಆ ತಾಯಿ ಹೇಳತ್ತಾಳಂತ, ಬೈದು ಹೇಳತ್ತಾಳಂತ. ಏನು ಹೇಳತ್ತಾಳಂದ್ರೆ, ಮಗ ನೀ ಬರೀ ಎರಡ ಸೇಬು ಹಣ್ಣು ತೊಗೊಂಡು ಬಂದಿಯಲ್ಲ, ಇದು ಯಾರಿಗೆ ಸಾಲ್ಬೇಕು, ಇನ್ನೊಂದು 4 ಸೇಬು ಹಣ್ಣು ತುಡುಗು ಮಾಡ್ಕೊಂಬರ್ಬಾರ್ದಿತ್ತೇನು ಅನ್ಲಂತಕಿ ತಾಯಿ. ಹಿಂಗೆ ಅಂದಾಗ ಆ ಮಗ ಏನು ಮಾಡಿದ, ಅವಾಗ ಸೇಬು ಹಣ್ಣು ತುಡುಗು ಮಾಡೋದು ಕಲತ್ತ. ಅವಾಗ ತಾಯಿ ಶಬಾಷ್ಗಿರಿ ಕೊಟ್ಲ. ಮುಂದೆ ಬ್ಯಾಂಕ್ ಲೂಟಿ ಮಾಡೋದು ಕಲತ್ತ, ಅಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ದಾಗ ರೊಕ್ಕ ತುಡುಗು ಮಾಡೋದು ಕಲಿತ, ಪಾಕಿಟ್ ಆರ್ಸೋದು ಕಲತ್ತ, ಮುಂದೆ ಬೈಕ್ ತುಡುಗು ಮಾಡೋದು ಕಲತ್ತ. ಹಿಂಗೆ ತುಡುಗು ಮಾಡ್ಕೋತ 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 ಒಂದಲ್ಲ ಒಂದು ದಿನ ಇನ್ನೊಬ್ಬರ ಕೊಲೆ ಮಾಡುವಂಥ ಮಟ್ಟಕ್ಕೆ ಆ ಮಗ ಬೆಳೆದು ನಿಲ್ತಾನ. ಒಂದು ದಿನ ಒಂದು ವ್ಯಕ್ತಿಯ ಕೊಲೆಯನ್ನು ಮಾಡ್ತಾನ ಆ ಮಗ. ಕೊಲೆ ಮಾಡಿದಾಗ ಪೊಲೀಸರು ಒದ್ದವನ ಪೊಲೀಸ್ ಸ್ಟೇಷನ್ ಕರ್ಕೊಂಡು ಹೋಗ್ತಾರ. ಕರ್ಕೊಂಡು ಹೋದಾಗ ಅವನ ಆಯ್ಕೆ ಒದ್ದ ಕೇಸಿನ ನ್ಯಾಯಾಲಯಕ್ಕೆ ಕರ್ಕೊಂಡು ಹೋದಾಗ ನ್ಯಾಯಾಲಯ ಏನು ಆದೇಶ ಕೊಡ್ತದಂದ್ರೆ ಇವನು ಗಲ್ಲು ಶಿಕ್ಷೆಗೆ ಏರಿಸ್ಬೇಕಂತ ತಿಳ್ಕೊಂಡು ಆ ನ್ಯಾಯಾಲಯ ಆದೇಶ ಕೊಡ್ತದೆ. ಅವಾಗ ಆ ಮಗನನ್ನು ಗಲ್ಲು ಶಿಕ್ಷೆಗೆ ಏರಿಸ್ತಾರ. ಗಲ್ಲು ಶಿಕ್ಷೆಗೆ ಏರಿಸಿದಾಗ ಅಲ್ಲಿ ಕೇಳ್ತಾರ, ಏನು ಕೇಳ್ತಾರ, ನಿನ್ನ ಕೊನೆ ಆಸೆ ಏನಾದರೂ ಇದ್ರೆ ಹೇಳಂತ ತಿಳ್ಕೊಂಡು ಅಲ್ಲಿ ಗಲ್ಲು ಶಿಕ್ಷೆದೊಳಗೆ ಕೇಳ್ತಾರ. ಅವಾಗ ಆ ಮಗನಿಗೆ ಕೇಳಿದಾಗ ನಿನ್ನ ಕೊನೆ ಆಸೆ ಏನಾದರೂ ಇದ್ರೆ ಹೇಳು ಅಂತಂದಾಗ ಆ ಮಗ ಹೇಳತ್ತಾನಂತ, ನನ್ನ ಒಂದು ಕೊನೆ ಆಸೆ ಏನತ್ತಂದ್ರೆ ನನ್ನ ತಾಯಿ ಜೊತೆ 4 ಮಾತು ಮಾತಾಡ್ಬೇಕಂತ. ಅವಾಗ ಆ ತಾಯಿನ ಕರೆಸ್ತಾರ. ಕರೆಸ್ದಾಗ ಆ ತಾಯಿ ಜೊತೆ ಮಾತನಾಡಕ್ಕೆ ಬಿಡ್ತಾರ. ಅವಾಗ ಅವ ಮಗ ಹೇಳತ್ತಾನಂತೆವ, ಇವತ್ತ ನನಗೇನಾದರೂ ಇಲ್ಲಿ ಗಲ್ಲು ಶಿಕ್ಷೆಗೆ ಏನಾದರೂ ಎರ್ಸಾಕತ್ತಾರತ್ತಂದ್ರೆ ಇದಕ್ಕೆ ಕಾರಣ ಯಾರತ್ತಂದ್ರೆ ಅದು ನೀನೇ ಕಾರಣ ಅಂತ ತಿಳ್ಕೊಂಡು ಆ ಮಗ ತಾಯಿಗೆ ಹೇಳತ್ತಾನ.
ಅವಾಗ ಆ ತಾಯಿ ಅಂತಾಳ, ಅಲ್ಲೋ ನೀ ಕೊಲೆ ಮಾಡಿ ನೀ ತುಡುಗು ಮಾಡಿ ಅದಕ್ಕೆ ನೀನು ಪೊಲೀಸರು ಒದ್ದ ಕೇಸಿಂದ ಎಳ್ಕೊಂಡು ಬಂದು ನಿನ್ನ ಗಲ್ಲು ಶಿಕ್ಷೆ ಏರ್ಸಾಕತ್ತಾರ, ಇದಕ್ಕೆ ನಾ ಯಾಕೆ ಕಾರಣ ಹಾಕಿನಿ, ನೀನ ಕಾರಣ ಇದಕ್ಕಂತ ತಿಳ್ಕೊಂಡು ಆ ತಾಯಿ ಮಗನಿಗೆ ಹೇಳಿದಾಗ ಆ ಮಗ ಭಾಳ ಕಿಮ್ಮತ್ತಿನ ಮಾತು ಹೇಳತ್ತನ. ಇದನ್ನೆಲ್ಲ ನೀವು ಏನು ತಾಯಿಂದ್ರು ಕುಂತಿರ್ಲ, ಎಲ್ಲ ಶರಣರು ಕುಂತಿರ್ಲ, ಭಾಳ ಲಕ್ಷ ಕೊಟ್ಟು ಕೇಳಬೇಕು. ಆ ಮಗ ಏನು ಕಿಮ್ಮತ್ತಿನ ಮಾತು ಹೇಳತ್ತನಂದ್ರ, ಯವ್ವ ಇವತ್ತು ನನ್ನ ಗಲ್ಲು ಶಿಕ್ಷೆ ಏರ್ಸಾಕ ನೀನ ಕಾರಣ ಅಂತ ಯಾಕೆ ಹೇಳಾಕತ್ತೀನಿ ಅಂತಂದ್ರ, ನಾ ಸಣ್ಣವಿದ್ದಾಗ ಏನು ಸೇಬಣ್ಣ ತುಡುಗು ಮಾಡಿದ್ನಲ್ಲ, ಅವಾಗ ನಾಲ್ಕು ಒದ್ದ ಒದ್ದ ಕೇಸಿಂದ ಇದು ಮಾಡೋದು ಸರಿಯಲ್ಲ ತಪ್ಪು ಅಂತ ತಿಳ್ಕೊಂಡು ಅವಾಗ ಬುದ್ಧಿವಾದ ಹೇಳಿದೆ ಅಂತಂದ್ರೆ ಇವತ್ತು ನಾ ಗಲ್ಲು ಶಿಕ್ಷೆ ಏರಿಸ್ತಿದ್ಲಿಲ್ಲ ಅಂತ ತಿಳ್ಕೊಂಡು ಆ ಮಗ ಹೇಳತ್ತಾನಂತ. ಅದಕ್ಕೆ ನೀವೆಲ್ಲರೂ ಕೂಡ ಇಟ್ಟ ಸತ್ಯ ಅರ್ಥ ಮಾಡ್ಕೊರಿ. ಮಕ್ಕಳಿಗೆ ಸಣ್ಣವರಿದ್ದಾಗ ಸಂಸ್ಕಾರ ಕೊಡ್ರಿ. ಯಾಕಂದ್ರೆ ಗಿಡವಾಗಿ ಬಗ್ಗದು 3 ವರ್ಷದ ಬುದ್ಧಿ 100 ವರ್ಷದ ತನಕ ಇಟ್ಟು ಚಂದ ಗಾದೆ ಮಾತು ಹೇಳ್ತೀರಿ. ಮತ್ತು ಮಕ್ಕಳ ಮುಂದೆ ಫೋನ್ ಹಿಡ್ಕೊಂಡು ನೀವಾಗ ಕುಂದಿರ್ತೀರಿ. ಅವ್ರ ಮುಂದೆ ಧಾರಾವಾಹಿ ನೋಡ್ಕೊಂಡು ಕುಂದ್ರೋದು, ಅವ್ರ ಮುಂದೆ ಫೋನ್ ಯಾರ ಫೋನ್ ಸಾಲದವ್ರ ಫೋನ್ ಹಚ್ಚಿದ್ರೆ ಏ ಮನ್ಯಾಗಿಲ್ಲ ಅಂತೇಳು, ಅಲ್ಲಿ ಹೋಗಿನಿ ಅಂತೇಳಿ ಇಲ್ಲಿ ಹೋಗಿನಿ ಅಂತೇಳತ್ ನೀವೇ ಹೇಳಿಸ್ತೀರಿ ಮಕ್ಕಳ ಕೈಯಾಗ ಸುಳ್ಳು ಹೇಳೋದು. ಅದ್ರ ಸಲುವಾಗಿ ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರವನ್ನು ನೀವು ಮಕ್ಕಳ ಮುಂದೆ ಫೋನ್ ಹಿಡ್ಕೊಂಡು ಬಿಡೋದು ಬಿಡ್ರಿ. ಅವ ಮಕ್ಕಳ ಕೈಯಾಗ ಏನು ಕೊಡ್ರಿ? ಪುಸ್ತಕ ಕೊಡ್ರಿ, ಒಳ್ಳೆ ಒಳ್ಳೆ ಪುಸ್ತಕಗಳನ್ನು ಓದೋದು ಕೊಡ್ರಿ. ಆ ಫೋನ್ಗಳು ಏನು ಹೇಳ್ತಾವು? ನನ್ನನ್ನು ತಲೆ ತಗ್ಗಿಸಿ ನೋಡು, ನಿನ್ನನ್ನು ತಲೆ ಎತ್ತದಾಗೆ ಮಾಡ್ತೀನಿ ಅಂತ ಒಂದು ಫೋನ್ ಹೇಳುತ್ತದೆ. ಅದ ಒಂದು ಪುಸ್ತಕ ಏನು ಹೇಳುತ್ತದಂದ್ರೆ, ನನ್ನನ್ನು ತಲೆ ತಗ್ಗಿಸಿ ಓದು, ಮುಂದೊಂದು ದಿನ ಇಡೀ ಭಾರತ ದೇಶವ ನಿನ್ನ ತಲೆ ಎತ್ತಿ ನೋಡ್ಬೇಕು, ಹಂಗೆ ಮಾಡ್ತೀನಿ ಅಂತ ಒಂದು ಪುಸ್ತಕ ಹೇಳುತ್ತದೆ. ಇಟ್ಟು ಚಪ್ಪಾಳೆ ಹೊಡೆದವ್ರು ಫೋನ್ ಬಿಟ್ರೆ ಇಡೀ ಜಗತ್ತ ಉದ್ಧಾರ ಆಗಿಬಿಡ್ತದೆ. ನೀವು ಎಷ್ಟು ಫೋನಿಗೆ ಅಡಿಕ್ಟ್ ಆಗಿರತ್ತಂದ್ರೆ, ಒಬ್ಬ ತಾಯಿ ಒಂದು ಮಗುವಿಗೆ ಜನ್ಮ ಕೊಟ್ಲು ಒಂದು ದವಾಖಾನೆ ಒಳಗೆ. ಮಗುವಿಗೆ ಜನ್ಮ ಕೊಟ್ಟ ಆ ತಾಯಿ ಬೆಳಗ್ಗೆ ನೆಸ್ಕಿನ ಜಾವ ಆಗಿತ್ತು. ಮಗುವಿಗೆ ಜನ್ಮ ಕೊಟ್ಟಗಳನ್ನೇ ಆ ತಾಯಿ ಏನು ಮಾಡಕತ್ಲ ಅಂದ್ರೆ ಹಿಂಗೆ ಕೈ ಅಳ್ಳಾಡ್ಸಕತ್ಲು. ಕೈ ಅಳ್ಳಾಡ್ಸಕತ್ಲು. ಅವಾಗ ನರ್ಸ್ ಬಂದು ಕೇಳಿದ್ಲು, ನಿನ್ನ ಮಗು ಎಲ್ಲೈತೆ ಅಂತ ಹುಡುಕ್ಯಾಡಕತ್ತಿ ಏನಂದ್ಲಂತ. ಅವಾಗ ಆ ತಾಯಿ ಅಂದ್ಲಂತ, ನನ್ನ ಮಗು ಎಲ್ಲಾರ ಹೋಗಲ್ಯಾಕ ಮೊದಲು ನನ್ನ ಫೋನ್ ಎಲ್ಲೈತೆ ನೋಡಿ ಅದು ಕೊಡು ಅಂದ್ಲಂತಾಕಿ. ಅಂದ್ರೆ ತಾಯಂದರ ಇಟ್ಟು ಫೋನಿಗೆ ಅಡಿಕ್ಟ್ ಆಗಿದ್ರೆ ಇನ್ನು ಮಕ್ಕಳು ಯಾವ ಥರನಾಗಿ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೆ ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಒಳ್ಳೆ ಸಂಸ್ಕಾರ ಕೊಡ್ರಿ. ಸ್ವಾಮಿಗಳು ಬಂದಾಗ ಹೆಂಗೆ ನಮಸ್ಕಾರ ಮಾಡಬೇಕು, ಹಿರಿಯರಿಗೆ ಯಾವ ಥರನಾಗಿ ಮಾತಾಡಬೇಕು. ನಮ್ಮ ಅದ್ಭುತ ನಾಗರಾಜ್ ಗವಾಯಿಗಳು ಅದ್ಭುತವಾದ ವಾಕ್ಯಗಳನ್ನು ಹೇಳಿದರು. ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಾಮಣಿಯಾಗು ನನ್ನ ಕಂದ, ಜಗತ್ತಿಗೆ ನೀ ಜ್ಯೋತಿಯಾಗು ನನ್ನ ಕಂದ ಅಂತ ತಿಳ್ಕೊಂಡು ಒಬ್ಬ ತಾಯಿ ಅವಾಗ ಹೇಳುತ್ತಿದ್ಲು.
ಈಗ ನಾವೇನು ಮಾಡಾಕತ್ತೀವಿ ಅಂದ್ರೆ, ನನ್ನ ಮನೆಗೆ ದೊಡ್ಡ ಅರಸಾಗ್ನಿ, ನನ್ನ ಆಸ್ತಿಗೆ ಅರಸಾಗು ಅಂತ ನೀವೆಲ್ಲರೂ ಕೂಡ ಮಕ್ಕಳಿಗೆ ಕಲ್ಸಾಕತ್ತೀರಿ. ಮಕ್ಕಳಿಗೆ ನೀವು ಏನು ಕಲಿಸ್ಬೇಕಂದ್ರೆ ಮಕ್ಕಳಿಗೆ ಕಷ್ಟ ಅಂತಕ್ಕಂಥದ್ದು ಏನು ಅನ್ನೋದನ್ನು ಮಕ್ಕಳಿಗೆ ನೀವು ಕಲಿಸ್ಬೇಕು. ಆರಾಮ್ ಬೆಡ್ರೂಮ್ದಾಗ ಮಕ್ಕೊಳಾಕ್ಬಿಟ್ಟು ಬರೇ ಸಾಲಿಗೆ ಮನ್ಯಾಗ ಅಟ್ಟ ಬಿಡಬಾರ್ದು. ಮಕ್ಕಳಿಗೆ ದುಡಿಮೆ ಅಂದ್ರೆ ಏನಂತ ಕಲಿಸ್ಬೇಕು. ಹೊಲದೊಳಗೆ ನೀವು ಎಷ್ಟು ಕಷ್ಟ ಪಡ್ತೀರಲ್ಲ, ಆ ಕಷ್ಟದ ನೋವು ಏನನ್ನೋದನ್ನು ಮಕ್ಕಳಿಗೆ ನೀವು ಕಲಿಸಿದ್ರೆ ಆ ಮಕ್ಕಳು ಮುಂಬರುವ ದಿನಮಾನದೊಳಗೆ ಇಡೀ ಜಗತ್ತಿಗೆ ಜ್ಯೋತಿಯಾಗಿ ಬೆಳಗುವಂಥ ಮಕ್ಕಳಾಗ್ತಾರೆ ಅಂತಕ್ಕಂಥದ್ದು ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಂಡು ದಯವಿಟ್ಟು ಮಕ್ಕಳಿಗೆ ಒಳ್ಳೆ ಈಗ ಸಂಸ್ಕಾರ ನಮಸ್ಕಾರ ಮಾಡೋದು ಗೊತ್ತಿಲ್ಲ ಈಗಿನ ಮಕ್ಕಳಿಗೆ. ಒಂದು ಮನೆಗೆ ಒಬ್ಬರು ಸ್ವಾಮಿಗಳು ಹೋಗಿದ್ರು. ಹೋದಾಗ ಎಲ್ಲ ಮನೆ ಒಳಗೆ ನೀವು ಸ್ವಾಮಿಗಳು ಬಂದಾಗ ಚಂದ ಊಟ ಬಡಿಸ್ತೀರಿ. ಬಡಿಸ್ಕೇಸಿಂದ ಲಾಸ್ಟ್ ಆ ಸ್ವಾಮಿಗಳು ಒಂದು ಮಾತು ಹೇಳ್ತಾರೆ. ಏನು ಹೇಳ್ತಾರೆ? ಸಾಷ್ಟಾಂಗ ಹಾಕ್ರಿ ಅಂತ ಹೇಳ್ತಾರೆ. ಅವಾಗ ಆ ಸ್ವಾಮಿಗಳು ಹೇಳಿದರು, ಪಾಪ 75 ವರ್ಷ ಆಗಿತ್ತು ಆ ಸ್ವಾಮಿಗಳಿಗೆ. ಅವರು ಪ್ಲಾಸ್ಟಿಕ್ ಕಲ್ಲು ಹಾಕೊಂಡು ಆ ಮನೆಗೆ ಪ್ರಸಾದಕ್ಕೆ ಹೋಗಿದ್ರು. ಪ್ರಸಾದಕ್ಕೆ ಹೋದಾಗ ಸಾಷ್ಟಾಂಗ ಹಾಕಂದಾಗ ಅವ್ರಿಗೆ ಸಾಷ್ಟಾಂಗ ಅಂದ್ರೆ ಗೊತ್ತಿರಲಿಲ್ಲ. ಆ ಮನ್ಯಾಗ ಸಾಷ್ಟಾಂಗ ಅಂದ್ರೆ ಗೊತ್ತಿರಲಿಲ್ಲ. ಆ ತಾಯಿಗೆ ಸಾಷ್ಟಾಂಗ ಹಾಕನ್ನಕತ್ತಾರ. ಅವಾಗ ಗೊತ್ತಾಗ್ಲಾರ್ಕ ಆ ತಾಯಿ ಹೇಳ್ಬೇಕು. ನಾವು ಮಕ್ಳು ಏನ್ರ 10th ಒಳಗೆ ಏನ್ರ ಸ್ವಲ್ಪ ರಿಸಲ್ಟ್ ಕಡಿಮೆ ಮಾಡಿದ್ರೆ ಅವ್ರಿಗೆ ಏನು ಮಾನಸಿಕ ಮಾಡೋದತ್ತಂದ್ರೆ ಏನು ಇದು ಆತು ಅದು. ನೀವು ಮೊನ್ನೆ ಪೇಪರ್ದೊಳಗೆ ನ್ಯೂಸ್ದೊಳಗೆ ನೋಡಿರ್ಬೋದು, 6 ಕಾರು ಡಮಾರ ಆದರೂ ಅವ್ರ ಮನ್ಯಾಗ ಸೆಲೆಬ್ರೇಷನ್ ಮಾಡಿ ಕೇಕ್ ಕಟ್ ಮಾಡ್ಯಾರ. ಇಲ್ಲಿ ಚುಳಚ್ ಗುಡ್ಡ ಅಂತ ಬಾಗಲಕೋಟೆ ಬದಾಮಿ ಹತ್ರ ನಾ ಮೊನ್ನೆ TV ಒಳಗೆ ನೋಡಿದ್ದೆ ಅದನ್ನು. 10th ಆರು ಫೇಲ್ ಆಗ್ಯಾನ ಅವ್ರ ಮನ್ಯಾಗ ನೋಡ್ರಿ, ಅವ್ರಿಗೆ ನಗುವಂಥ ಪ್ರಸಂಗ ಅಲ್ಲಿದು. ಯಾಕಂದ್ರೆ ಖುಷಿ ಪಡ್ಬೇಕು. ಅವ ಮಗ 6ಕ್ಕಾರು ಫೇಲ್ ಆದರೂ ಕೂಡ ಮಗ ನೀ ಇನ್ನೊಮ್ಮೆ ಕಟ್ಟಿ 6ಕ್ಕಾರು ಪಾಸ್ ಆಗಕ್ಕಂತ ಮೊದಲ ನಿನ್ನ ಆತ್ಮಸ್ಥೈರ್ಯ ಧೈರ್ಯವಾಗಿರಲಿ ಅಂತ ತಿಳ್ಕೊಂಡು ಆತ್ಮಸ್ಥೈರ್ಯ ತುಂಬುವಂಥ ತಾಯಂದ್ರೆ ನಾವೆಲ್ಲರೂ ಕೂಡ ಆಗ್ಬೇಕು. ಏನರ ಫೇಲ್ ಆದ್ನಂದ್ರೆ ಅವನಿಗೆ ಬೈದು ಬೈದು ಮಾನಸಿಕ ಮಾಡಿ ಅವ ಎಲ್ಲರ ಹೋಗಿ ಉರ್ಲಾಕೊಳ್ಳುವಂಗೆ ನಾವು ಯಾರೂ ಕೂಡ ಅವ್ರಿಗೆ ಮಾಡಕ್ಕೆ ಹೋಗ್ಬಾರ್ದು. ಅದಕ್ಕೆ ಸಣ್ಣವರಿದ್ದಾಗ ಮಕ್ಕಳಿಗೆ ನೀವು ಒಳ್ಳೆಯ ಸಂಸ್ಕಾರವನ್ನು ನೀವೆಲ್ಲರೂ ಕೂಡ ಕೊಡಬೇಕು. ಯಾಕಂದ್ರೆ ಇವತ್ತಿನ ದಿವಸ ಸಂಸ್ಕಾರಗಳು ಎಲ್ಲ ದೂರ ಆಗತ್ತವು. ಒಬ್ಬ ತಾಯಿ ಒಬ್ಬ ಮಗ ಎಲ್ಲಿ 200 ರೂಪಾಯಿ ಆ ಮಗನ ಕೈಯಾಗ ಕೊಟ್ಟು ಅಂಗಡಿಗೆ ಕಳಿಸ್ತಾಳಂತ ಅಕ್ಕಿ. ಹೋಗಿ ಅಂಗಡಿಗೆ ಹೋಗಿ ಸಾಷ್ಟಾಂಗ ತೊಗೊಂಬ ಅನ್ಲಂತ ಅಕ್ಕಿ. ಇದು ಅಂಗಡಿಗೆ 200 ರೂಪಾಯಿ ತೊಗೊಂಡು ಸಾಷ್ಟಾಂಗ ತರಕ್ಕೆ ಹೋದ್ಲಂತ. ಅಲ್ಲಿ ಅಂಗಡಿಯಾಗ ಮೊದ್ಲ ಕಿರಾಣಿ ಸಂತಿ ಜೋರು ನಡೆದಿತ್ತು, ವ್ಯಾಪಾರಸ್ಥ ಮೊದ್ಲ ಬಿಜಿ ಇದ್ದವ ಅಂಗಡ್ಯಾನ ಶೆಟ್ರು. ಅವಾಗ ಇವ 200 ರೂಪಾಯಿ ತಗೋರಿ ಶೆಟ್ರ, 200 ರೂಪಾಯಿ ತಗೋರಿ ನನಗೆ ಸಾಷ್ಟಾಂಗ ಕೊಡ್ರಿ, 200 ರೂಪಾಯಿ ತಗೋರಿ ಸಾಷ್ಟಾಂಗ ಕೊಡ್ರಿ. ಅವ್ನ ತಲೆನ ಅಪ್ಪ ಶೆಟ್ರಂದ ಎಲ್ಲಿ ಸಾಷ್ಟಾಂಗ ತಂದಿಟ್ಟುಲೆ ಅಂತ ತಿಳ್ಕೊಂಡು ಆ ಮಗುವಿನ ಕಪಾಳಕ್ಕೆ ಪಡ್ಡನಂಗೆ ಹೊಡೆದಂತವ. ಅವಾಗ ಅಂದಂತ ಇದ ನೋಡ್ಲಿ ಸಾಷ್ಟಾಂಗ ತಂದ. ಅವ ಮನೆಗೆ ಓಡಿ ಬಂದ. ಓಡಿ ಬಂದ ಕೇಸಿಂದ ಆ ತಾಯಿ ಕೇಳಿದ್ಲಂತ, ಅಲ್ಲೋ ಶೆಟ್ರ ಅಂಗಡಿಗೆ ಹೋಗಿ ಸಾಷ್ಟಾಂಗ ತೊಗೊಂಬಂದಿನ, ಯವ್ವ ತಂದಿನಿ ಶೆಟ್ರ ಸಾಷ್ಟಾಂಗ ಕೊಟ್ಟು ಕಳಿಸ್ಯಾರ, ನಾನು ನಿನಗೆ ಕೊಡ್ತೀನಿ, ನೀವು ಹೋಗಿ ಸ್ವಾಮಿಗಳು ಕೊಡು ಅಂದ್ಲಂತ.
ಅವ ಏನು ಮಾಡಿದ, ಹೋಗಿ ತಾಯಿ ಕಪಾಳ ಪಡ್ಡನಾಗ ಅವ ಕೊಟ್ಟ. ಇದ ನೋಡ್ಯವ ಶೆಟ್ರು ಕೊಟ್ರೆ ಸಾಷ್ಟಾಂಗ ಅಂತ. ಇವ ಹೋಗಿ ಈಕಿ ಹೋಗಿ ಅಲ್ಲಿ ಗುರುಗಳು ಕೊಡ್ಬೇಕಲ್ಲ. ಅವ ಅಂದ್ಲಂತ, ಅವ ಯಜಮಾನ ನಿಂತಿದ್ದ. ಯಜಮಾನ್ರು ಕೇಳಿ, ಏ ಸಾಷ್ಟಾಂಗ ತಂದ್ರೆ ಎಲ್ಲಿ ಗುರುಗಳು ಕೇಳಾಕ್ತಾರೆ, ಬರ್ರಿ ಇಲ್ಲಿ ನಿಮ್ಗೆ ಕೊಡ್ತೀನಿ, ನೀವು ಹೋಗಿ ಕೊಡಾಕಂತ್ರ ಅಂತ ಗಂಡ ಕರಲ್ಲ ಅಕ್ಕಿ. ಆಕಿಗೆ ಎಷ್ಟು ದಿನದ ಸಿಟ್ಟಿತ್ತು ಯಾರಿಗೆ ಗೊತ್ತು ಗಂಡನ ಮೇಲೆ. ಆಕಿ ಏನು ಮಾಡಿದ್ಲ ಅಂದ್ರೆ ಅಡ್ಗೆ ಮನೆಗೆ ಕರೆದ ಕೇಸಿಂದ ಗಂಡನ ಕಪಾಳ ಕೊಡದ್ರೆ ಗಾಡಿಗೆ ಬಡ್ದು ಬಂದಿದ್ದಂತ ಅವ. ಗಾಡಿಗೆ ಬಡ್ದು ಬಂದ, ಇದ ನೋಡಿ ಸಾಷ್ಟಾಂಗ ಅಂಗಡಿಯಾಗ ತಂದು ಸಾಷ್ಟಾಂಗ ಇದನ್ನ ಹೋಗಿ ನೀ ಗುರುಗಳು ಕೊಡ ಅಂದಂತ. ಇವ ಗುರುಗಳು ಕೊಡ್ಬೇಕಲ್ಲ ಇವ. ಅವ ಶೆಟ್ರ ಮಗನಿಗೆ ಹೊಡೆದ ಸಿಟ್ಟ, ಮಗ ಹೆಂಡ್ತಿಗೆ ಹೊಡೆದ ಸಿಟ್ಟ, ಹೆಂಡ್ತಿ ಅವನಿಗೆ ಹೊಡೆದ ಸಿಟ್ಟ, ಹುಟ್ಟು ಸಿಟ್ಟು ತೊಗೊಂಡು ಹೋಗಿ ಗುರುಗಳು ಸಾಷ್ಟಾಂಗ ಹಾಕಂದಾಗ ಅವ ಅಂದಂತ, ಗುರುಗಳ ನಾ ಸಾಷ್ಟಾಂಗ ಹಾಕ್ತೀನಿ ರೀ, ನೀವು ಕಣ್ಣು ಮುಚ್ಕೋರಿ ಅಂದಂತ ಅವ ಮೊದಲು. ಪಾಪ ಗುರುಗಳು ಏನು ಭಕ್ತಿ ಭಾಳ ಉಕ್ಕಿರ್ಬೋದು ಅಂತ ತಿಳ್ಕೊಂಡು ಅವ್ರು ಕಣ್ಣು ಮುಚ್ಚಿದ್ರು. ಕಣ್ಣು ಮುಚ್ಚಿಗೇಸಿನ ಕೂತಿದ್ರು. ಮೊದಲ 75 ವರ್ಷ ಪ್ಲಾಸ್ಟಿಕಲ್ಲಿ ಹಾಕೊಂಡು ಅವ್ರು ಊಟಕ್ಕೆ ಹೋಗ್ಯಾರ. ಸಾಷ್ಟಾಂಗ ಹಾಕಂದಾಗ ಇವ ಏನು ಮಾಡಿದ್ನಂದ್ರೆ ಕೈ ಬೆಚ್ಚ ಮಾಡ್ಕೊಂಡು ಗುರುಗಳ ಕಪಾಳಕ ಕೊಟ್ಟನಂತ ಇವ. ಆ ಅಲ್ಲಿಂದ ದೌಡಿನೇ ಬಿಚ್ಕೊಂಡು ಬಿಡ್ತಂತ ಅದು. ಅಂದ್ರೆ ಹೇಳೋ ಉದ್ದೇಶ ಏನಂದ್ರೆ ಇವತ್ತಿನ ಮಕ್ಕಳಿಗೆ ಸಂಸ್ಕಾರ ಗೊತ್ತಿಲ್ಲ, ಅರಿವು ಗೊತ್ತಿಲ್ಲ, ಆಚಾರ ಗೊತ್ತಿಲ್ಲ, ವಿಚಾರ ಗೊತ್ತಿಲ್ಲ, ಒಟ್ಟ ಸಂಸ್ಕಾರ ಏನನ್ನೋದು ಗೊತ್ತಿಲ್ಲ. ಇವತ್ತು ನಮಸ್ಕಾರ ಮಾಡೋದು ಗೊತ್ತಿಲ್ಲ ಸ್ವಾಮಿಗಳಿಗೆ. ಅದಕ್ಕೆ ನಿಮ್ಮ ಮಕ್ಕಳಿಗೆ ಏನು ಕೊಡಿಸ್ತಿರೋ ಗೊತ್ತಿಲ್ಲ. ನೀವು ಒಂದು ತಲೆ ಒಳಗೆ ಇಟ್ಕೋರಿ, ಮಕ್ಕಳು ಸಣ್ಣವರಿದ್ದಾಗ ಅಳಿತಿರ್ತಾವು. ಏನಂತ ಅಳಿತಿರ್ತಾವಂದ್ರೆ, ಯವ್ವ ನನಗೆ ಆಟಿ ಸಾಮಾನು ಕೊಡಿಸು, ನನಗೆ ಒಳ್ಳೆ ಬಟ್ಟೆ ಕೊಡಿಸು, ನನಗೆ ತಿನ್ನಕ್ಕೆ ಕೊಡಿಸು, ಐಸ್ ಕ್ರೀಮ್ ಕೊಡಿಸು, ಚಾಕ್ಲೇಟ್ಸ್ ಕೊಡಿಸು ಅಂತ ಆ ಮಕ್ಕಳು ಅಳತಿರ್ತಾವು. ಇಟ್ಟ ತಲೆ ಒಳಗೆ ಇಟ್ಕೋರಿ, ನೀವು ಮಕ್ಕಳಿಗೆ ಸಣ್ಣವರಿದ್ದಾಗ ಏನಾದರೂ ಆಟಿ ಸಾಮಾನು ಕೊಡಿಸ್ಲಿಕ್ಕಂದ್ರೆ ಆ ಕ್ಷಣ ಮಾತ್ರ ಅಷ್ಟ ಅಳತ್ತಾರ. ಆದ್ರೆ ಮಕ್ಕಳಿಗೆ ನೀವು ಸಣ್ಣವರಿದ್ದಾಗ ಸಂಸ್ಕಾರ ಕೊಡ್ಲಿಕ್ಕಂದ್ರೆ ಆ ಮಕ್ಕಳು ಸಾಯಿ ಮಟ್ಟ ಅಳತಾರ ಅಂತಕ್ಕಂಥ ಸತ್ಯ ನೀವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ಬೇಕು.